ಫೈನಲಿ ನಮ್ಮ ಹೆಸರೇನು ನಮ್ಮ
ಎಲ್ಲ ಫಾರ್ಮ್ಯಾಲಿಟೀಸ್ ಕಂಪ್ಲೀಟ್ ಆಗ್ಯಾವು. ಒಳಗೆ ಎಂಟರ್ ಮಾಡತ್ತೀವಿ. ನಮ್ದೇನ ಕ್ಯಾಬಿನ್ ಐತಲ್ಲ, ಅದ ಡೆಕ್ ನೈನ್. ಇದ್ರದ ರೂಮ್ ಟೂರ್ ಐತ್ಲಾ, ಸೆಪ್ರೇಟ್ಲಿ ನಾವು ನಿಮ್ ಜೊತೆ ಶೇರ್ ಮಾಡ್ತೀವಿ.
ಹ್ಮ್ ಸಾನು ಈಗ ಮಾಕ್ಟೇಲ್ ಮಾಕ್ಟೇಲ್ ಕುಡಿಯತ್ತಾಳು. Super power packed.
Indian ಸಿನಿಮಾಜಿ ಇನ್ನ ಎಷ್ಟು ದೊಡ್ಡದೈತಿ, ಇನ್ನೂ ಏನೇನೋ ಏನೇನೋ ನೋಡೋದ್ ಬಾಕಿ ಐತಿ.
ಮತ್ತೆ ಏನ್ ಭಾರಿ ಮಸ್ತ್ ಇಲ್ಲಿ ರೂಮ್ ದಾಗ ಅನೌನ್ಸ್ಮೆಂಟ್.
ಮಸ್ತ್ ಡಾನ್ಸ್ ಎಂಜಾಯ್ ಮಾಡಿದ್ವಿ. ಚಲೋ ಓಲಾ ಬಂದೈತ್ ನಮ್ದ.
ಇಲ್ಲಿ ಬೋರ್ ಆಗತ್ತಿತ್ತರಣ.
ಈಗ ನಾವ್ ಹೊಂಟಿವಿ ಯಾವ ಏರಿಯಾಕ?
ನಾವ ಪೋರ್ಟ್, ಮುಂಬೈ ಪೋರ್ಟ್ ಟ್ರಸ್ಟ್.
ಯಾವ್ದೋ ಅಂದ್ರಲ್ಲ, ಛತ್ರಪತಿ ಏನೋ.
ಹಾ, ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಅಂತೇಲೇನ ಬರ್ತೈತಿ.
ಓಕೆ, ಪೋರ್ಟ್ ಹೋಗೋ ತನಕ ಫುಲ್ ಮಸ್ತ್ ದೊಡ್ಡ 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 ಬಿಲ್ಡಿಂಗ್ಸ್ ನೋಡ್ಕೋತ ಹೊಂಟಿವಿ.
ನಾವ ನಾ ಸ್ಪೆಷಲಿ ಲಾಸ್ಟ್ ಸೂರತ್ ಒಳಗ್ ನೋಡಿದ್ ಹಿಂಗ ದೊಡ್ಡ ದೊಡ್ಡ ಬಿಲ್ಡಿಂಗ್.
ಕರೆ ಈಗ ಖರೆ ಮುಂಬೈಗ್ ಬಂದಂಗ ಅನ್ಸಾಕೈತೆ.
ಇಲ್ಲಿ ಅದಕ್ಕೆ ದೊಡ್ಡ.
ಆಗಳಿ ತನಕ ಇಷ್ಟ್ ದೊಡ್ಡ ಬಿಲ್ಡಿಂಗ್ಸ್ ಕಾಣಿರ್ಲಿಲ್ಲ. ಈಗ ಫುಲ್ ಅಂದ್ರ ಫುಲ್ ದೊಡ್ಡ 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 ಬಿಲ್ಡಿಂಗ್ಸ್ ಅದಾವ.
ಮತ್ತ ಮಸ್ತ್
ಒಂದರ್ಕಿಂತ ಒಂದ ಬಗ್ಗಿ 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 ನೋಡತ್ತೀವಿ ನಾ, ಆ ಪರಿ ಬಿಲ್ಡಿಂಗ್ಸ್ ಅದಾವ.
ಮಸ್ತ್ ಫ್ರೀವೇ ಹೊಂಟಿವಿ ಈಗ ನಾವು. ಹೈವೇಗಿಂತ ಮೇಲಿಂದ ಫ್ರೀವೇ.
ಇನ್ನೊಂದ್ ಮತ್ತೆ ಇನ್ನೊಂದಲ್ಲ, ಇಡೀ ಮುಂಬೈ ಹಂಗ ಐತದ ಸಾನು. <laughs> ಎಟ್ಟು ನೋಡ್ದಷ್ಟ್ ಕಡಿಮೆ. ಬೋರ್ಡಿಂಗ್ ಪಾಸ್ ಜಸ್ಟ್ ಈಗ ಚೆಕಿಂಗ್ ಆಯ್ತು. ಇಲ್ಲೇ ಬೋರ್ಡಿಂಗ್ ಪಾಸ್ ಚೆಕ್ ಮಾಡ್ತಾರು. ಸೊ ಹಾ, boarding pass check ಆತ್ಲ, ಮತ್ ನಾ ಚೆಕ್ ಇನ್ ಅನ್ನತ್ತಿಲ್ಲ.
ಚೆಕ್ ಇನ್ ಆಗಿಲ್ಲ ಇನ್ನ, ಬರೇ ಈಗಿನ boarding pass check. ಹಾ ಹಾ
ಬೋರ್ಡಿಂಗ್ ಪಾಸ್ ಚೆಕ್ ಮಾಡ್ತಾರ ಫಸ್ಟ್ ಬಂದ್ ಕೂಡಲೇ ತಿಳತನ್ನ.
ಇನ್ನ ಹೋಗಿ ಚೆಕ್ ಇನ್ ಮಾಡ್ಬೇಕು.
ಸೊ ಆಲ್ರೆಡಿ ನೋಡ್ರಲ್ಲೇ ಜನ ಎಷ್ಟು ಮಂದಿ ಅದಾರು. ಟೋಟಲ್ ಎಷ್ಟು? ಒಂದ್ ಸಾವಿರದ ಏಳ್ನೂರು ಹದಿನೇಳ್ನೂರ್ ಮಂದಿ ಇರ್ತಾರಲ್ಲ.
ನಮ್ ಜೊತೆ ಹದಿನೇಳ್ನೂರ್ ಹದಿನೇಳ್ನೂರ್ ಮಂದಿ, ಸೆವೆಂಟೀನ್ ಹಂಡ್ರೆಡ್ ಮಂದಿ ಅದಾರ ನಮ್ ಜೊತೆ.
ಎಸ್, ಇಲ್ಲೆಲ್ಲ ಕುಂಡ್ರಾಕ ಜಾಗ ಅದು ಮಾಡ್ಯಾರು.
ಇಲ್ಲೆಲ್ಲ ಕುಂದ್ರಾಕ್ ಜಾಗ ಐತಿ.
ಹಾ, ಒತ್ತ ಬೇಡ ಅದನ್ನ, ಜಸ್ಟ್ ಸಿಂಪ್ಲಿ ಹಾ ಇಷ್ಟ್ ಮಾಡಿ ಹಿಂಗ್ ಇಟ್ಕೋ. ಹಾ, ಅಷ್ಟು ಮಾಡು. Finally the day has arrived of cruise tour. ಇಲ್ಲೇನ್ ಮಾಡ್ತಾರ ಈಗ?
ಕಾರ್ಡ್ ಕೊಡ್ತಾರ ನಮ್ದ room room card.
okay Okay, cruise ಎಲ್ಲಿ ನಿಂತದ? cruise ಕಾಣವತ್ಲ.
ಕಾಣಿಸ್ತದ ಕಾಣಿಸ್ತದ. ಅದೇನದ ಅಲ್ಲೈತ್ಲ ಮುಂದೆ ಟ್ಯೂಬ್ ಕಾಣತತ್ಲ ಮುಖ
ಓ ಮೈ ಗಾಡ್, ನಾ ಗಾಡ್ ಎತ್ತ ತಿಳ್ಕೊಂಡೇನಿ, ಎಟ್ಟು ಬರೀ ದೊಡ್ಡದೈತದ ಅಪ್ಪ.
ನೋಡಕತ್ ನಡಿ. ಕಮ್ಮಿ ಕಮ್ಮಿ ಒಂದ್ ಅರ್ಧ ತಾಸ್ ಚೆಕ್ ಇನ್ಗೆ ಹೋಗುದ. ಸೊ ನಾವ್ ಜಲ್ದಿ ಬಂದ್ ಚಲೋ ಆತ.
ಯಾಕ ಫುಲ್ ಲೈನ್ ಐತ್ ಬಿಡು. ಆದ್ರೂ ಜಲ್ದಿ ಬಂದಿವಿ ಹೆಂಗ ಅನ್ಸತತ್ ನನಗ.
ಹೌದು.
ಆಯ್ತು, ಫೋಟೋ ಒಂಥರ ಏನೋ ಬ್ಯಾರನ ಅನ್ಸದಲ್ಲ.
ಫೈನಲಿ ನಮ್ಮ ಹೆಸರಿನ ನಮ್ಮ ರೂಮ್ ಕೀ, ಕ್ಯಾಬಿನ್ ಕೀ ಏನಂತಾರು, ನಾರ್ಮಲಿ ರೂಮ್ ಅಂತಾರು, ಬಟ್ ನಾವು ಶಿಪ್ ಒಳಗಿರೋದ್ರಿಂದ ಕ್ಯಾಬಿನ್ ಅಂತಾರು.
ಮೂರ್ ಕಾರ್ಡ್ಸ್.
ಸೊ ನಮ್ಮ ಮೂರು ಮಂದಿ ಹೆಸರದ ಕೀ ಸಿಕ್ಕು. ಇವ ನಮ್ಮ ಕೀ. ಇನ್ ಎಲ್ಲ ಏನೈತ್ಲ ಇದ್ರ ಮುಂದಿಂದನೇ ಮಾಡೋದಿಲ್ಲ.
ಎಲ್ಲ ಫಾರ್ಮ್ಯಾಲಿಟೀಸ್ ಕಂಪ್ಲೀಟ್ ಆಗ್ಯಾವು. ಸೊ ಫೈನಲಿ ಇದ ಅದು cruise, cordelia cruise. ಇದ್ರೊಳಗ ಮ್ಯಾಲೆ ಏರ್ಬೇಕು. ಆಕ್ಚುಲಿ ನಂಗೆ ಏನ್ ಅನ್ಸತ್ತು, ಹೊರಗೆ ಹೋಗೋಣ, ಮಸ್ತ್ ವಿಡಿಯೋ ತಗೊಳಕ್ ಸಿಗ್ತೈತಂತ. ಬಟ್ ಹಂಗ ಅಲೌಡ್ ಇಲ್ಲ ಬಹುಶಃ. ಇಲ್ಲಿಂದ ಡೈರೆಕ್ಟ್ ಇದೇನ್ ಲೈನ್ ಹತ್ತೈತ್ಲ, ಡೈರೆಕ್ಟ್ ನಾವಿನ್ ಇದೇನ್ ಮ್ಯಾಲ ಇದ್ ಲೈನ್ ಹೋಗೈತಿ, ಇಲ್ಲಿಂದ ಸೀದಾ ಒಳಗ್ cruise ಒಳಗ ಹೋಗ್ಬೇಕು. ಸೊ ಇಷ್ಟ ಗ್ಲಾಸ್ ಒಳಗಿಂದ, ವಿಂಡೋ ಒಳಗಿಂದ ಎಷ್ಟ್ ಕಾಣಕತ್ತೈತಿ ಅಷ್ಟ್ ನಾ ಟ್ರೈ ಮಾಡತ್ತೆ ನಿಮಗ್ ತೋರ್ಸಾಕ. ಭಯಂಕರ ಅಂದ್ರ ಭಯಂಕರ ದೊಡ್ಡದೈತಿ. ಲಿಟ್ರಲಿ ನಾ ವೈಡ್ ಆಂಗಲ್ಲೇ ತೋರ್ಸಾತೇನಿ. ಫುಲ್ ದೊಡ್ಡದೈತನ್ನಿ.
ಭಾಳ ದೊಡ್ಡ ದೊಡ್ಡದು, ಭಾಳ ದೊಡ್ಡದು.
ಹಾ, ಎರಡ್ ಕಣ್ಣು ಸಾಕಾಗೋಲು. ಮತ್ ಇಷ್ಟ್ ಗ್ಲಾಸ್ ಒಳಗಿಂದ ಪೂರಾ ಕಾಣುವಾತದ, ಅಟ್ ಕೆಟ್ಟ ದೊಡ್ಡದೈತಿ.
ಅದೇ ನೋಡು, ಅಲ್ಲಿ ಎಲ್ರ ತಳಗ್ ಬಿಡ್ತಾರ ನೋಡು ಮುಂದ ಆಮೇಲೆ.
ನಂಗ್ ಫುಲ್ ವ್ಯೂ ತೋರ್ಸೋದಿತ್ತ, ಅದ್ ಹೆಂಗ್ ಕಾಣ್ತೈತಿ ಅನ್ನೋದ.
ಹಾ,
ಏನ್ ಪರಿ ದೊಡ್ಡದೈತ್ ನೋಡ್ರಿ, ಎರಡ್ ಕಣ್ಣು ಸಾಕಾಗೋಲ್ಲ. ಓ ಮೈ ಗಾಡ್, ನೋಡ್ಲಾ, ತೋರ್ಸಾಕ ಬರೋತಾಗೈತ್ ನಂಗ.
ಸ್ವಲ್ಪ ದೂರ ಹಚ್ಬೇಕಾಗಿತ್ಲ ಅದ್ರ. ಮತ್ ಏನಂದ್ರ ತಳಗ್ ಬಿಡವಾದ್ರ
ಹಾ, ಮ್ಯಾಲ ಹತ್ತಕತ್ತೀವಿ. ಫುಲ್ ಮ್ಯಾಲ ಹತ್ತಾಕ ಹಿಂಗ ಬ್ರಿಡ್ಜ್ ಗತ್ಲೆ ಮಾಡ್ಯಾರು. ಸರಿ, ನೀ ಬಾ, ಅವ್ರು ತಗೊಂಡ್ ಬರ್ತಾರ ಬ್ಯಾಗ್. ನಿಂಗ ಅದ್ ಬ್ರಿಡ್ಜ್ ಮೇಲೆ ತರಕ ಅವಘಡ ಮಸ್ತದ್ಲಾ. ಏ cruise.
ಹೆಲ್ಪ್ ಮಾಡ್ತಾರ ನಮ್ಗೆ.
ಹಾ, ಮತ್ತ ಹೌದು, ಒಳಗ್ ಎಂಟರ್ ಮಾಡತ್ತೀವಿ.
ಹಚ್ಚಿತ್ತಂದ್ರ ಹೆಲ್ಪ್ ಮಾಡ್ತಾರ ಬಂದ.
This is the entrance. ಚಲೋ. ಹಾ ಹಾ, ಸಣ್ಣ ಒಳಗ್ ಹೆಂಗೈತ್ ನೋಡು.
Five star hotel.
Hey, thank you for patiently waiting. Sanvi, wow, my best friend's daughter's name is also Sanvi. Nine one one eight eight. Wow, what a surprise. Nine one one eight. Sanvi, you know how to swim?
You know ನಾ?
ಹೇಳ ಸನು.
You know how to do chap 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 chap.
Yes.
Give me your left hand. All right. Do a lot of chap chap on cool deck. It's on deck ten. This is your friendship band with Cordelia. Don't remove it. Thank you so much.
Thank you.
ನಮ್ ರೂಮ್ ರೂಮ್ ಬರೀ ರೂಮ್ ಅನ್ನತ್ತೆ ನೋಡಿ, cabin nine one one eight.
Cabin cabin nine one one eight.
ಈ ರೀತಿ ಇಲ್ಲಿ ಬೆಡ್ ಐತಿ, sofa ಐತಿ, TV ಐತಿ, ಕುಡಿಯಾಕ ನೀರ್ ಅದಾವು.
Sofa, T V.
ಎಲ್ಲಾರ್ಕಿಂತ
ಏ ಅಲ್ಲಿ ಒಂದು ಸರ್ಪ್ರೈಸ್ ಐತಿ, ಅಲ್ಲಿ ಒಂದು ನಮ್ದು ಪ್ರೈವೇಟ್ ಬಾಲ್ಕನಿ ಐತಿ. ಬಟ್ ಈಗ ಅದ್ರ ಮಜಾ ಬರಂಗಿಲ್ಲ, ಯಾಕಂದ್ರೆ ಈಗ ಶಿಪ್ ಡಾಕ್ದಾಗ ಐತಿ, ಸೊ ಮಜಾ ಬರಂಗಿಲ್ಲ. ಅದು ಸ್ಟಾರ್ಟ್ ಆಗೋಣ ತೋರಿಸ್ತೀವಿ. ಮತ್ ಮೇನ್ ಅಂದ್ರ ಹ್ಮ್
ಇದ್ರದ್ದು ರೂಮ್ ಟೂರ್ ಐತ್ಲಾ, ಸೆಪ್ರೇಟ್ಲಿ ನಾವು ನಿಮ್ ಜೊತೆ ಶೇರ್ ಮಾಡ್ತೀವಿ. Because ಈ ತರ cruise ಒಳಗ ರೂಮ್ಸ್ ಹೆಂಗ್ ಇರ್ತಾವು, ಆಮೇಲೆ ಅವ್ರ ಏನೇನ್ ಫ್ಯಾಸಿಲಿಟಿ ಕೊಡ್ತಾರೋ, ಮತ್ತ ನಾವ್ ಯಾವಾಗಾರ cruise ಟೂರ್ ಮಾಡ್ಬೇಕಾದ್ರ ಮನ್ಯಾಗಿಂದ ಏನೇನ್ ತಗೊಂಡ್ಬರ್ಬೇಕು, ಇಲ್ಲಿ ಆಲ್ರೆಡಿ ನಮ್ಗೆ ಏನೇನ್ ಕೊಡ್ತಾರೋ ಅದ್ರದ್ದು ಡೀಟೇಲ್ಡ್ ವಿಡಿಯೋ ನಾವ ನಿಮ್ ಜೊತೆ ಶೇರ್ ಮಾಡ್ತೀವಿ.
ಹ್ಮ್ ಹ್ಮ್ ಎಸ್
ಮತ್ತ ಅವಾಗನ ಪರ್ಫೆಕ್ಟ್ ಆಗಿ ಜಸ್ಟ್ ನಾವು ಜಸ್ಟ್ ಒಂದ್ ರ್ಯಾಂಡಮ್ ವ್ಯೂ ತೋರ್ಸಾತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಡೀಟೇಲ್ ವಿಡಿಯೋ ಒಳಗ ಈಚ್ ಅಂಡ್ ಎವ್ರಿಥಿಂಗ್ ರೂಮ್ ಒಳಗ ಏನೇನ್ ಐತಿ, ಹೆಂಗ್ ಹೆಂಗ್ ಐತಿ, ಏನೇನ್ ಡ್ರಾವರ್ಸ್ ಅದಾವು, ಏನೇನ್ ಫ್ಯಾಸಿಲಿಟಿ ಐತಿ, ಎಲ್ಲ ಡೀಟೇಲ್ಡ್ ನಾವು ನಿಮ್ ಜೊತೆ ಶೇರ್ ಮಾಡ್ತೀವಿ. ಸೊ that ನೀವು cruise ಟೂರಿಗೆ ಹೋಗುವಾಗ ನಿಮ್ಗೂ ಆ ವಿಡಿಯೋ ಹೆಲ್ಪ್ಫುಲ್ ಆಗ್ತೈತಿ. ಓಕೆ, ಸೊ ನೆಕ್ಸ್ಟ್ ಇದ್ರೊಳಗೆ ಡೀಟೇಲ್ ತೋರಿಸ್ತೀವಿ.
ಎಸ್, ಚಲೋ ಚಲೋ.
ಜಸ್ಟ್ ಹಿಂಗ ರ್ಯಾಂಡಮ್ ವ್ಯೂ ನೋಡ್ರಿ.
ಹಾ ಚಲೋ. ಮತ್ ನಂಗೆ ಒಂದ್ ಸ್ವಲ್ಪ ಇದನ್ ತಗೋದೈತಿ ಈಗ ಸದ್ಯ, ವೈಬ್ ತಗೋದೈತಿ ಈಗ ಸದ್ಯ.
ವೈಬ್
ರೂಮ್ದಾಗ ಬರೋಣ. ಈ ರೀತಿ ಒಂದು ಆ ದಿವ್ಸದ ಒಂದು ಪ್ಯಾಂಪ್ಲೆಟ್ ಇಟ್ಟಿರ್ತಾರು. ಇಲ್ಲಿ ನೋಡ್ರಿ, eighth December two thousand twenty five. ಇಲ್ಲಿ ಏನೇನೈತಿ, tip for the day, highlights of the day, ಆಮೇಲೆ ನಾವು ಊಟ ಎಲ್ಲಿ ಮಾಡ್ಬೋದು, ಏನು ಮಾಡ್ಬೋದು, ಮತ್ತು ಪೇಯ್ಡ್ ಆ್ಯಕ್ಟಿವಿಟಿ ಯಾವ್ದಾವು, ಫ್ರೀ
ಇದು ಅದ್ರ ಜೋಡಿ ಚಂದ ಅನಿಸ್ತೈತಿ.
ರಾತ್ರಿ ಮತ್ತೆ ಹುಡಿ ಹಾಕೊಳತ್ತೈತ್ರಿ,
ಯಾವ್ದಾವು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಒಮ್ಮೆ ಹನ್ನೆರಡುವರೆಗೆ ಚಾಲೂ ಆತಂದ್ರೆ ಎಷ್ಟು ರಾತ್ರಿ ಹನ್ನೆರಡರ ತನೂ ಹಂಗೆ ಆ್ಯಕ್ಟಿವಿಟೀಸ್ ಇರತ್ತಾವ. ನಿಮ್ಗೆ ಒಟ್ಟ ಒಂದು ನಿಮಿಷನೂ ಟೈಮ್ ಸಿಗಂಗಿಲ್ಲ, ಅಷ್ಟು ಆ್ಯಕ್ಟಿವಿಟೀಸ್ ಇರ್ತಾವೆ, ಅಷ್ಟು ಎಂಜಾಯ್ಮೆಂಟ್ ಇರ್ತೈತಿ. ಆಮೇಲೆ ಇಲ್ಲೆಲ್ಲ ಸ್ಪಾ ಐತಿ, ಸಲೂನ್ ಐತಿ, ಶಾಪ್ಸ್ ಅದಾವು, ಕ್ಯಾಸಿನೋ ಎಲ್ಲ ಐತಿ ಇಲ್ಲಿ. ನಿಮ್ಗೆ ಏನೂ ಬೋರ್ ಆಗಂಗಿಲ್ಲ. ನಮ್ಗೆ ಮೊದ್ಲು ಅನ್ಸಾಯಿತ್ತು ನಾಲ್ಕು ದಿವ್ಸ ಹೆಂಗಪ್ಪ ಆತ, ಬಟ್ ಎವ್ರಿ ಡೇ ಹೊಸ ಹೊಸ ಆ್ಯಕ್ಟಿವಿಟಿ, ಎವ್ರಿ ಡೇ ಈ ರೀತಿ ಒಂದು ಪ್ಯಾಂಪ್ಲೆಟ್ ಕೊಡ್ತಾರು. ಅದ್ರ ಪ್ರಕಾರ ನಾವು ಪ್ಲ್ಯಾನ್ ಮಾಡ್ಬೋದು ಡೇ.
ಒಂದ್ ಐದ್ ಹತ್ತು ನಿಮಿಷ ಸ್ವಲ್ಪ ಸೆಟಲ್ ಡೌನ್ ಆದ್ವಿ. ಏನೇನೈತಿ ಏನೇನಿಲ್ಲ, ಎಲ್ಲೆಲ್ಲಿ ಜಾಗ ಇಡಕ್ ಸಾಮಾನ್ ಐತಿ, ಏನೇನ್ ಶೋಸ್ ಅದಾವು, ಪ್ಯಾಂಪ್ಲೆಟ್ಸ್ ಅದು ಎಲ್ಲ ಏನೇನ್ ಕೊಟ್ಟಾರೋದೆಲ್ಲ ನೋಡಿದ್ವಿ. ಸೊ ಅಷ್ಟ್ರೊಳಗೆ ನಮ್ಮ ಸಾನು ಏನೋ ಕಂಫರ್ಟೇಬಲ್ ಆಗುವತ್ತ ಹೇಳಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಲು. <laughs> Dress change, luggage, next dress ಹಾಕಿದ.
ಇದು ಫ್ಯಾಷನ್.
ಹಾ, ಫ್ಯಾಷನ್ ಅನ್ನ ಐತಿ ಬಿಡಿ, ಎಲ್ಲ ಫ್ಯಾಷನ್ ಅನ್ನ. <laughs> ಸೊ ಈಗ ಆಕ್ಚುಲಿ ಲಂಚ್ ಟೈಮ್ ಆಗೈತಿ. ಅವ್ರು ಅವಾಗನ ನಮಗ ಬ್ಯಾಗ್ ಇಟ್ಕೊಂಡು ಊಟ ಮಾಡಕ್ ಬರ್ರಿ ಅಂತ ಹೇಳಿದ್ರು. ಬಟ್ ಜಸ್ಟ್ ಅದ ಈಗ ಜಸ್ಟ್ ಬಂದಿದ್ವಿ ಅಣ್ಣ, ಒಂದ್ ಹತ್ತು ನಿಮಿಷ ಕೂತ ಈಗ ಹೊಂಟಿವಿ ಊಟಕ್ಕ.
ಮತ್ತೆ ಈಗ ಆ್ಯಕ್ಚುಲಿ ಸೇಫ್ಟಿ ಪ್ರೋಟೋಕಾಲ್ಸ್ ಹೇಳ್ತಾರಲ್ಲ, ಅದೊಂದು ನೋಡ್ ಮತ್ತೆ ಏನೇನೈತ
ಹಾ, ಆ ಸೇಫ್ಟಿ ಪ್ರೋಟೋಕಾಲ್ಸ್ ಏನು
ಯೂಸ್ ನೆಸೆಸಿಟಿ ಬರ್ಬಾರ್ದು.
ನೆಸೆಸಿಟಿ ಬರಬಾರ್ದು, ಜಸ್ಟ್ ಇನ್ಫಾರ್ಮೇಶನ್ ಅದ್ ಕೇಳಾಕತ್ಲಿ. ಯಾಕಂದ್ರೆ ನರ್ವಸ್ನೆಸ್ ಆಬ್ವಿಯಸ್ಲಿ ಬರತೈತಿ. ಫಸ್ಟ್ ಟೈಮ್ ಪ್ಲೇನ್ ಒಳಗೆ ಹೋಗೋ ಮುಂದನು ಒಂಥರ ದೊಡ್ಡ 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 ಅಂಜಿಕೆ ಬರತ್ತಿತ್ತು ಪ್ಲೇನ್ ಒಳಗಿಂದ ಇಳಿ ತನಕ.
ಆದ್ರೂ ಹ್ಮ್ ಆದ್ರೂ ಅದ cruise ಮಾತ್ರ ಒಂದೈತಿ, ಯಾರ್ ಬೇಕಾದ್ರೂ ಒಂದ್ ಬಂದ್ ಕೂಡಲೇ ಟಣಣ ನನನನ.
cruise ಒಳಗು ಫಸ್ಟ್ ಟೈಮ್ ಹೊಂಟೀವಿ.
ಏನ ಟೈಟಾನಿಕ್ ಹೆಸರು ತೆಗಿಬೇಡ್ರಿಪ್ಪ ಟೈಟಾನಿಕ್, ಅದ್ರ ಹೆಸರು ತೆಗಿಬೇಡ್ರಿ ಇಳಿ ತನಕ.
ಅದ ಮ್ಯೂಸಿಕ್ ನೆನಪು ಬರ್ತೈತಿ ಶಿಪ್ ಒಳಗ್ ಬರೋಣ.
ಹಾ, ವಾಟರ್ ಬಾಟಲ್ಸ್ ಭರ್ಪೂರ್ ಕೊಟ್ಟರು. ನಾಲ್ಕು ದಿನ ಐದು ದಿನ ಎಷ್ಟು ಬೇಕಷ್ಟು ನೀರು ಕುಡೀರಂತ. ಸೊ ಚಲೋ.
ಇಲ್ಲಿ ಇನ್ನ ಇನ್ನ ನಾಲ್ಕು ದಿವ್ಸ ಹೆಂಗಿರ್ತೈತಿ ಗೊತ್ತಿಲ್ಲ, ಆ, ಚಲೋನ ಇರ್ತೈತಿ ಗ್ಯಾರಂಟಿ.
ಹ್ಮ್
ಬಟ್ ಈಗ ಬಂದ ಒಂದು ಫಸ್ಟ್ ಇಂಪ್ರೆಷನ್ ಅಂತಾರಲ್ಲ, ಮಸ್ತ್ ಐತಿ, ಮಸ್ತ್ ಫಸ್ಟ್ ಇಂಪ್ರೆಷನ್ ವಾಸ್.
ಮಸ್ತ್ ಐತಿ. ಎಸ್, ನಂಗ್ರೆ ಅಂಜಿಕೆ ಅನ್ಸವಾತ ಪೈಲ ಪೋರ್ಟ್ ಬರೋ ತನಕ ಅಂಜಿಕೆ ಬರತೈತಿ, ಅವ್ವ ಹೆಂಗಿರ್ತೈತಿ ಏನಿರ್ತೈತಿ ಅಂತ.
ಸ್ಟಾಫ್ ಎಲ್ಲ ಭಾರಿ ಕಟ್ಸಿ ಅದ, ಕಟ್ಸಿ ಅಂತಾರಲ್ಲ, ಹೆಲ್ಪ್ಫುಲ್ ಅದಾರ ಭಾಳ ಕೆಟ್ಟ.
ಬಟ್ ಇಲ್ಲಿ ಬಂದ ಕೂಡ ಭಾಳ ಭಾಳ ಇಮಿಡಿಯೇಟ್ಲಿ ಹೆಲ್ಪ್ ಮಾಡ್ತಾರ.
ಆಮೇಲೆ ಭಾಳ ಚಲೋ ಅದಾರ ಸ್ಟಾಫ್ ಎಲ್ಲ, ಭಾಳ ಮಸ್ತ್ ಐತಿ. ಅಂದ್ರ ಕಂಫರ್ಟ್ ಫೀಲ್ ಮಾಡ್ತಾರ ನಮ್ಗೆ ಭಾಳ.
ಎಸ್, ಸೊ ಚಲೋ ಊಟದೊಳಗೆ ಏನೇನೈತೆ ನೋಡೋನು, ಊಟ ಮಾಡಿ ಬರೋನು. ನಮ್ದೇನು ಕ್ಯಾಬಿನ್ ಐತಲ್ಲ, ಅದ ಡೆಕ್ ನೈನ್, ಅಂದ್ರ ನೈನ್ತ್ ಫ್ಲೋರ್ ಮೇ ಬಿ. ನಂಗೆ ಗೊತ್ತಿಲ್ಲ ಡೆಕ್ ಅಂದ್ರೆ ಎಕ್ಸಾಕ್ಟ್ಲಿ ಫ್ಲೋರ್ ಇಲ್ಲೋ, ಇವ್ರ ಕಡೆಯಿಂದ ಕ್ಲಾರಿಫೈ ಮಾಡ್ಕೋತೇನೆ. ಬಟ್ ಡೆಕ್ ನೈನ್ ಐತಿ. ಈಗ ಮ್ಯಾಲ್ ಬಂದೀವಿ. This is deck ten. ಮತ್ತೆ ಇಲ್ಲಿ ಫುಡ್ ಕೋರ್ಟ್ ಐತಿ.
ನಿನ್ನ ನಿನ್ನ ಫೇವ್ರೇಟ್ ಚಹಾ ಕಾಫಿ ಇಲ್ಲಿ ಯಾವಾಗ್ಲೂ ಇಪ್ಪತ್ನಾಲ್ಕು ತಾಸು ಚಾಲು ಇರ್ತೈತೆ, ಟ್ವೆಂಟಿ ಫೋರ್ ಅವರ್ಸ್ ಯಾವಾಗ ಬೇಕಾದಾಗ ಬಂದು ಕುಡಿಬೋದು.
ಸೊ ಎಟ್ ಬೇಕಾದ್ರೆ ಚಾ ಕುಡಿ. ಸೊ ಇಲ್ಲಿ twenty four hours tea coffee ಚಾಲೂನ ಇರ್ತೈತಂತ ಫುಡ್ ಕೋರ್ಟ್ ಒಳಗ.
ಎನಿ ಟೈಮ್ ಬರುದು, ನಿನ್ ಪ್ರತಿನಿ ಕುಡೋದು ಕುಡಿಯೋದು.
ಚಾ ಕುಡಿಯಾಕ ಬಂದಿ ಕ್ರೂಸಿಗೆ ಅಂತೀರ ಮತ್ತ
ಏನು ನಿಮ್ಗೆ ಹೊಟ್ಟೆ ತುಂಬ ಕುಡಿಬೋದು, ತಿನ್ಬೋದು ನೋಡಿ ಇಲ್ಲಿ.
ಅದಲ್ಲ. ಲಂಚ್ ಆ ಕಡೆ ಎಲ್ಲ. ಇಲ್ಲೇ ಸ್ವಿಮ್ಮಿಂಗ್ ಪೂಲು ಇಲ್ಲೇ ಐತನ? ಓಕೆ, ಸೊ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಿ. ಆಮೇಲೆ ಆ ಕಡೆ ಒಳಗ್ ಲಂಚ್ ಸ್ಟಾರ್ಟ್ ಆಗೈತೆ. ಆಕ್ಚುಲಿ ನಾವು ಊಟ ಮಾಡ್ಬೇಕು, ಹಸು ಆಗೈತಿ ಭಾಳ ಕೆಟ್ಟ. ವಾವ್, ಭಾಳ ಬಿಸಿಲೈತಿ ಈಗ ಸದ್ಯ. ಬಟ್ ಸಂಜೆ ನಾಲ್ಕೈದಕ್ಕೆ ಬಂದ್ವಿ ಅಂದ್ರೆ ಮಸ್ತ್ ಅನಸ್ತೈತಿ. ಫುಲ್ ದಂಡಿ ಎಲ್ಲ ಸಮುದ್ರ ಐತಿ, ನಟ್ಟ ನಡು ನಮ್ cruise ಐತಿ. ಇನ್ನೂ ಬಿಟ್ಟಿಲ್ಲ cruise ಆಕ್ಚುಲಿ, ಇನ್ನೂ ಎಲ್ಲಾ ಮಂದಿ ಚೆಕ್ ಇನ್ ಅದು ನಡ್ದೈತಿ.
ನಮ್ದ ನಮ್ ಫೇವ್ರೇಟ್ ಸ್ಪಾಟ್ ಇಲ್ಲಿ.
ಮೇ ಬಿ ಸಂಜೆ ಐದ್ ಗಂಟೆಕ್ ಬಿಡ್ಬೋದು. ಸೊ ಇಲ್ಲಿ ಪೂಲ್ ಬಾರ್ ಐತಿ, ಯಾರಿಗಾರ ಪೂಲ್ ಬಾರ್ ಎಂಜಾಯ್ ಮಾಡೋದಿತ್ತಂದ್ರ ಅವ್ರ ಅದು ಎಂಜಾಯ್ ಮಾಡ್ಬೋದು. ಅಲ್ಲಿ ನೋಡ್ರಿ ಎಲ್ಲಾರು ಕುರ್ಚಿಗಳು ಹಾಕ್ಯಾರು, ಮಸ್ತ್ ಕೂತ ವ್ಯೂನು ಎಂಜಾಯ್ ಮಾಡ್ಕೋತ ಫುಡ್ ಬಾರ್ ಎಲ್ಲ ಎಂಜಾಯ್ ಮಾಡ್ಬೋದು ನೀವು.
ಸಣ್ಣ ಹುಡುಗರ್ದಿಲ್ಲ ನೋಡ.
ಓಕೆ, ಬೇಬಿ ಪೂಲ್ ಅಯ್ಯ ಎಟ್ಟದ ಹಿಟ್ಟಾಳ ಐತದ ಬೇಬಿ ಪೂಲ್. ಹೌದು, ಚಿಕ್ಕು ಪೂಲ್ ಎಂಜಾಯ್ ಮಾಡ್ತಿದ್ದಿದ್ರ ಅವ್ರು. ಎಲ್ಲಿ ಹೊಂಟಿರಿ?
ಪೂರಾ ಟಾಪ್ ಫ್ಲೋರ್.
ಸೊ ಇದ ಟಾಪ್ ಫ್ಲೋರ್ cruise ಅದ. ಈಗ ನಿತ್ತೈತಣ್ಣ ಏನ್ ಅನಸ್ವತ್, ಆಮೇಲೆ ಭಾಳ ಕಡೆ ಗಾಳಿ ಬಿಡ್ತೈತ್ರಿ. ವಾವ್, ಈಗ ನೋಡ್ರಿ ಪ್ರಾಪರ್ ಅಂದ್ರ ಪ್ರಾಪರ್ ಸಮುದ್ರ ಕಾಣತೈತಿ. ಸನೆ ನೋಡತಿ. ವಾವ್, ಎಷ್ಟು ಕುಣೋದವು ನೋಡ್ರಿ. ಓಡಾಗತ್ತಾರ ಇವ್ರಿಬ್ರು, ಏನ್ ನೋಡ್ಲಿ ಏನ್ ಬಿಡ್ಲಿ ಅನ್ನೋರ್ಗತ್ಲೆ. ನಾ ಅಪ್ಲ ನಿಮ್ಗೆಲ್ಲಾ ತೋರಿಸ್ಬೇಕಂತ ಹೇಳಿ ಮಸ್ತ್ ವಿಡಿಯೋ ಮಾಡ್ಕೋತ ಬರಾತೇನೆ. ಆ.
ಲಂಚ್ ಮಾಡಕ್ ಬಂದೀವಿ. ಮನಗಂಡ ಅಂದ್ರ ಮನಗಂಡ ಗರ್ದಿ ಐತಿ. ಮತ್ತೆ ಇಷ್ಟ ಐಟಮ್ಸ್ ಅದಾವಲ್ಲ, ಇಷ್ಟ ಐಟಮ್ಸ್ ಅದಾವಲ್ಲ, ಏನ್ ತಿನ್ಲಿ ಏನ್ ಬಿಡ್ಲಿ ಅನ್ನೋರ್ಗತ್ಲೆ ಆಗ್ತೈತಿ. ಸೊ ನಮ್ ಸಾನೂನ್ ಫೇವ್ರೇಟ್ ಅನ್ನ ಮೊಸರ. ಎಲ್ಲಿ ಹೋದ್ರುನು ಅನ್ನ ಮೊಸರ ಉಂಡ ಬಿಡುದ. ಹೆಲ್ದಿ ಅಂಡ್ ವೆರಿ ಏನಂತಾರ ಅದ ಏನ ವೆರಿ ಕ್ಲೀನ್ ಫುಡ್. ಸೊ ನಾನು ಆಕ್ಚುಲಿ ಚಪಾತಿ ಪನ್ನೀರ್ದ ಒಂದ್ ಪಲ್ಯ ಐತಿ, ಆಮೇಲೆ ಚೋಲೆದ ಒಂದ್ ಪಲ್ಯ ಐತಿ, ಪಾಪಡ್ ಮತ್ತ್ ಸ್ವಲ್ಪ ಕಕಂಬರ, ಸ್ವಲ್ಪ ಸಲಾಡ್ ಅದು ತಗೊಂಡ್ ಬಂದೀನಿ. ಇನ್ನು ಬಹಳಷ್ಟು ಏನೇನೋ ಐಟಮ್ಸ್ ಅದಾವು, ಸೂಪ್ ಅದು ಇದು ಅಂತ. ನೋಡುನು ಸ್ವಲ್ಪ ಸ್ವಲ್ಪ ತಿಂದ ಹಸು ಅನಿಸ್ತಂದ್ರ ಮತ್ತ್ ತಗೊಳಕ್ ಬರ್ತೈತಿ. ಸೊ ನಿಮ್ಗೆ ಆಕ್ಚುಲಿ ಎಲ್ಲಾನು ಡೀಟೇಲ್ ಆಗಿ ತೋರಿಸ್ಬೇಕಂತ ಅನ್ಸಾಕತೈತಿ, ಬಟ್ ಭಾಳ ಅಂದ್ರ ಭಾಳ ಗರ್ದಿ ಐತಿ ಎಲ್ಲಾರ್ದು ಊಟಕ್ಕ. ಸೊ ಅಲ್ಲಿ ಗರ್ದ್ಯಾಗ ನಡು ನಡು ಸರ್ಕೆ ಹೋಗಿ ವಿಡಿಯೋ ಮಾಡೋದ್ ಚಲೋ ಅನ್ಸಂಗಿಲ್ಲ. ಹಿಂಗಾಗಿ ನಾನೇನೋ ಎಷ್ಟ್ ಪಾಸಿಬಲ್ ಐತೆ ಅಷ್ಟ್ ತೋರ್ಸಕ್ ಟ್ರೈ ಮಾಡತೇನಿ. ಸೊ ಬರ್ರಿ ಈಗ ಊಟ ಮಾಡೋನು. ಪಪ್ಪ ತಗೊಳಕ್ ಹೋಗ್ಯಾರಲ್ಲ,
ಅನ್ನ ಮೊಸರು ತಿನ್ನತಿ ಸಾನು ನೀ.
ಏನ್ ತಿನ್ಲಿ ಏನ್ ಬಿಡ್ಲಾಗತ್ತತಿಲ್ರಿ.
ಹ್ಮ್ ಮತ್ತ್ ನಂಗೆ ನಗು ಬರ್ತೈತಿ, ನಾನು ಅನ್ನ ಮೊಸರು ತಿನ್ನತ್ತ ಈಗ ಬಂದು.
ಹೌದು, ಅಕ್ಕಿಗತ್ಲನೇ ಇರ್ಬೇಕ. ಭಾಳ ಎಲ್ಲಾ ನೋಡಿ ಒಮ್ಮೆ ಹೌಹಾರಬಾರ್ದ.
ಹೌ ಹಾರ್ಬಾರ್ದು.
ನಮ್ದ್ healthy and very clean food ತಿನ್ಬೇಕ, ಹೌದಿಲ್ ಸಾನು? ಕರೆಕ್ಟ್ ಸಾನ್ಯಾ, ನಾನ್ ನಿಂಗ್ ಮಜಾಕ್ ಮಾಡತ್ತಿಲ್ಲ, ಕರೆಕ್ಟ್ ಐತ್ ನಿಂದ.
ಹಂಗೇನಿಲ್ಲ, ನಾನು ಹಂಗದ್ನಿ. ಬಟ್ ಈಗ ಐದ್ ದಿವ್ಸ ನಾ ಎಲ್ಲ ಚೀಟ್ ಚೀಟ್ ಡೇಸ್.
ಎಂಜಾಯ್ ಮಾಡೋರ್ದೆ ಫುಲ್. ಹಾಗೆ ಅವ್ರದೆಲ್ಲ
ಮಸ್ತ್ ಊಟ ಎಲ್ಲ ಆತು.
ಇಡೀ ರಾತ್ರಿ.
ಹಾ, ಸಾನು ಈಗ ಮಾಕ್ಟೈಲ್ ಮಾಕ್ಟೈಲ್ ಕುಡಿಯತ್ತಾಳು. ಶ್ರೀ ಎಲ್ಲ ಅನ್ಲಿಮಿಟೆಡ್, ಏನ್ ಬೇಕಾದ್ ತಗೋ, ಎಲ್ಲ ಅನ್ಲಿಮಿಟೆಡ್, ನೋ ಚಾರ್ಜ್.
ನೋ ಚಾರ್ಜ್ ಅತ್ತ ತಗೊಳ್ಳೋ ಮುಂದ ಮೊಟ್ಟೆ ಚಾರ್ಜ್ ತಗೊಂಡಿರ್ತಾರ.
ಹಾ, ಎಸ್ ಎಸ್ ಖರೇನ ಇದು. ನಾವು ಅದ ರಾಂಗ್, ನಾನು ಅನ್ನತ್ತಿದ್ದ ಫ್ರೀ ಅನ್ನೋದು ರಾಂಗ್. ಆಲ್ರೆಡಿ ನಾವು ರೊಕ್ಕ ಕೊಟ್ಟಿರ್ತೀವಿ.
ಫುಲ್ ಆಲ್ರೆಡಿ ಅನ್ಲಿಮಿಟೆಡ್ ರೊಕ್ಕನ ತಗೊಂಡಾರ,
ಅನ್ಲಿಮಿಟೆಡ್ ಕನ್ಸಂಪ್ಷನ್ ಅಲ್ಲ, ಅನ್ಲಿಮಿಟೆಡ್ ಕನ್ಸಂಪ್ಷನ್
ಮತ್ತ ಅನ್ಲಿಮಿಟೆಡ್ ರೊಕ್ಕನ ತಗೊಂಡಾರಪ್ಪ.
ಅದ. ಇದು ವರ್ಡ್ ಏನು ಅನ್ನೋದಂದ್ರೆ ನಾವು ಅನ್ಲಿಮಿಟೆಡ್ ಕನ್ಸಂಪ್ಷನ್ ಐತೆ ಅನ್ನೋದು, ಫ್ರೀ ಅನ್ನೋದಿಲ್ಲ.
ಆ ಅಂಕಲ್ ಅಂದ್ರು ಸಣ್ಣ ಗ್ಲಾಸ್ ಕೊಡ್ತೇನೆ ಅಂತ.
ಹ್ಮ್
ಇದು ಇದಕ್ ಸಣ್ಣ ಗ್ಲಾಸ್ ಅಂತಾರ.
ನೋಡ್ಲಾ, ಅದ ಅನ್ನತ್ತಿನ ಯಪ್ಪ.
ಮಜಾ ಅಂದ್ರ ನಮಗ ಇಲ್ಲಿ ಇಲ್ಲಿ ಎಲ್ಲಿ ಬರ್ತೀವಲ್ಲ ಅಲ್ಲಿ ಎಲ್ಲಾರು ಕನ್ನಡ ಮಾತಾಡೋರ್ ಭೇಟಿ ಆಗತ್ತಾರ.
ಹೌದು, ಬ- ಅದೊಂದ್ ಚಲೋ ಆಗೈತಿ.
ಈಗ ಫುಡ್ ಕೋರ್ಟ್ ಒಳಗ ನಾವು ಸಾನು ಹೋಗ್ತಾರಕ್ ಹೋದ್ಲು, ಅಲ್ಲಿ ಕನ್ನಡ ಮಾತಾಡೋರ ಇದ್ರು.
ಹ್ಮ್ ಹ್ಮ್
ಈಗ ನಾವು ಬಂದೀವಿ ಮಸ್ಟರ್ ಸ್ಟೇಷನ್ ಅಂತ ಹೇಳ್ತಾರು. ಅಂದ್ರೆ ಇಲ್ಲೇನ್ ನಂಬರ್ಸ್ ಕಾಣಕತ್ತಾವಲ್ಲ, ಏಟ್ ನಂಬರ್ ಕಾಣಕತ್ತಿರ್ಬೋದು ನಿಮಗ, ಹಂಗ ನಂಬರಿಂಗ್ಸ್ ಇರ್ತಾವು. ಸೊ ಇದೇನ್ ನಮಗ್ ಇದನ್ ಕೊಟ್ಟಿರ್ತಾರಲ್ಲ, ಹ್ಮ್ ಕಾರ್ಡ್, ಕೆಬಿನ್ ಕಾರ್ಡ್, ಅದ್ರ ಮೇಲೆ ಒಂದೊಂದ್ ನಂಬರ್ಸ್ ಹಾಕಿರ್ತಾರು. ಸೊ ಆ ನಂಬರ್ ಎಲ್ಲೈತಿ ಅಲ್ಲಿ ಬಂದ ನಿಂದಿರ್ಬೇಕು. ಸೊ ಒಂದ್ ಹದಿನೈದ್ ನಿಮಿಷ ಒಳಗ ಅವ್ರ ಸೇಫ್ಟಿ ಡ್ರಿಲ್ಸ್ ಹೇಳ್ತಾರು. ನಮ್ದ ಎಂಟ್ ನಂಬರ್ ಐತಿ. ಸೊ ಹಿಂಗಾಗಿ ನಾವು ಬಂದ ಇಲ್ಲಿ ವೇಟ್ ಮಾಡಕತ್ತೀವಿ. ಸೊ ಈಗ ಸೇಫ್ಟಿ ಡ್ರಿಲ್ಸ್ ಎಲ್ಲ ಹೇಳ್ತಾರು, ಏನಾರ ಆತಂದ್ರೆ ಹೆಂಗ ಜಿಗಿ ಹೊಡಿದತ್ತೇಳಿ.
ಹಾ
ಅದ್ರ ಜರತ್ ಬಿಡಲ್ಲ.
ಹಾ ಸಾನು, ಏನಾರೇ ಆದ್ರೆ ಹೆಂಗ್ ಜಿಗಿ ಹೊಡಿದ್ ಹೇಳ್ತಾರೆ ಈಗ. ನಮ್ ಸಾನು ಪೈಲ ಜಿಗಿ ಹೊಡೆದ್ ಬಿಡ್ತಾರ.
मास्टर स्टेशन एक और दो मार्की थिएटर डेक नंबर छह जहाज के आगे के हिस्से की ओर स्थित है।
ಜಸ್ಟ್ ಸೇಫ್ಟಿ ಡ್ರಿಲ್ ಅದ ಒಂದು ಹತ್ತು ನಿಮಿಷ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟರು, ಒಂದು ಹತ್ತು ಹದಿನೈದು ನಿಮಿಷ.
ಇಲ್ಲಿ ಮಕ್ಕೋದೈತೆ ಸಣ್ಣ ಇಲ್ಲೇ ಹುಚ್ಚರತ್ಲೆ ಮಾಡ್ಬೇಡ, ಹುಚ್ಚರತ್ಲೆ ಮಾಡ್ಬೇಡ ಸಣ್ಣ.
ಅದನ್ನೆಲ್ಲ ನೋಡಿ ಜಸ್ಟ್ ಈಗ ರೂಮಿಗೆ ಬಂದೀವಿ. ಎಲ್ಲಾರ್ಗಿ ಅಂದ್ರೆ ಎಷ್ಟು ಜನ ನಾವು ಇದ್ವಲ್ಲ ಎಲ್ಲಾರ್ಗಿ ಸ್ಟೇಷನ್ ಕೊಟ್ಟಿರ್ತಾರು. ಸ್ವಲ್ಪ ಸ್ವಲ್ಪ ಮಂದಿಗೆ ಒಂದು ಸ್ಟೇಷನ್, ಸ್ವಲ್ಪ ಮಂದಿಗೆ ಒಂದು ಸ್ಟೇಷನ್, ಸೊ that ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕೆ ಈಸಿ ಆಗಲಿ ಅಂತ.
ಸ್ವಲ್ಪ ತಗೊಂಡಿ
ಜಾಸ್ತಿನೂ ತೊಗೊಲಿಲ್ಲ, because ಅವ್ರು ಮಾಡಬೇಡ್ರಿ ಅಂದ ವಿಡಿಯೋ ಮತ್ತು ಫೋಟೋ ತಕ್ಕೋಬೇಡ್ರಿ ಅಂತಂದರು. ಹಿಂಗಾಗಿ ಜಸ್ಟ್ ನಿಮಗೆ ಆವಾಜ್ ಕೇಳ್ಸೇನಿ, ಹೀಗೆಲ್ಲ ಮೆಸೇಜ್ ಕೊಡೋ ಮುಂದೆ ಹೆಂಗೆ ವಾಯ್ಸ್ ಹೆಂಗೆ ಇರ್ತೈತೆ ಅನ್ನೋದು, ಲೈಫ್ ಜಾಕೆಟ್ ಹೆಂಗೆ ಹಾಕೋದು ಮತ್ತು ಲೈಫ್ ಜಾಕೆಟ್ ಇಂಪಾರ್ಟೆನ್ಸ್ ಏನೈತಿ ಅದನ್ನೆಲ್ಲ ತೋರಿಸಿದ್ರು. ಹೋಪ್ ಸೊ ನಮ್ಮ ಐದು ದಿನದ ಜರ್ನಿ ಮಸ್ತ್ ಎಕ್ದಮ್ ಸೇಫ್ ಆಗಲಿ. ಏನೋ ನಮಗೆ ಲೈಫ್ ಜಾಕೆಟ್ ನೆಸೆಸಿಟಿ ಬೀಳೋದು ಬೇಡ.
ಜರತ್ ಬಿಡದೆ ಇರ್ಲಿ.
ಸೊ cruise ಭಯಂಕರ ಅಂದ್ರೆ ಭಯಂಕರ ದೊಡ್ಡದೈತಿ. ಇನ್ನ cruise ಬಿಟ್ಟಿಲ್ಲ ಅಂದ್ರೆ ನಂದು ಈಗ ಕಾಲು ಸಾಕತ್ತು. ಇನ್ನ ನಮ್ಮ cruise ಮಜಾ ನಿಮ್ಗೆ ಹೇಳ್ಬೇಕಂದ್ರೆ ನಾವು ಬಂದಾಗ ಎಲ್ಲೇ ಐತಲ್ಲ ಅಲ್ಲೇ ಐತಿ cruise.
ಇನ್ನ ಏನು ನೋಡಿಲ್ಲ.
ಇನ್ನೂ ಒಂಚೂರು ಅಡ್ಗಾಡಿಲ್ಲ, ಇನ್ನೂ ಬಿಟ್ಟೇ ಇಲ್ಲ. ಇನ್ನು ಇಷ್ಟೋತನ ಅದೆಲ್ಲ ಫಾರ್ಮ್ಯಾಲಿಟೀಸ್ ಅನ್ನ ನಡ್ದಾವು. ಸೊ ಇನ್ನ ಬಿಟ್ಟಿಲ್ಲ ಅಂದ್ರೆ ಅಡ್ಡಾಡಿ ಅಡ್ಡಾಡಿ ನನ್ನ ಕಾಲು ನುಸಾಕತ್ತು. ಇನ್ನು ಎಷ್ಟು ದೊಡ್ಡದೈತಿ, ಇನ್ನೂ ಏನೇನೋ ಏನೇನೋ ನೋಡೋದು ಬಾಕಿ ಐತಿ, ನಿಮಗೂ ತೋರಿಸ್ತೀನಿ. ಚಲೋ ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಆಗ್ತೀವಿ, ಆಮೇಲೆ ನೋಡೋಣ ಮತ್ತೆ ಅಲ್ಲಿ ಹೋಗೋದಾಗ್ತೈತಿ.
Wish you also a beautiful evening ahead, and thank you for your attention. Shukriya.
ಬಿಡಾಕೈತಿ ನಮ್ಮ cruise, ಅದರದ್ದು ಬತ್ತೀಗ ನೋಟಿಫಿಕೇಶನ್.
ಅದು ಏನ್ ಭಾರಿ ಮಸ್ತ್ ಇಲ್ಲಿ ರೂಮ್ದಾಗ ಬರ್ತೈತೆ ಅನೌನ್ಸ್ಮೆಂಟ್.
ಈಗ ಜಸ್ಟ್ ನಮ್ಮ cruise ಬಿಡುದ ನೋಟಿಫಿಕೇಶನ್ ಆಯ್ತು, ಮೆಸೇಜ್ ಬಂತು. ಹಿಂಗಾಗಿ ಹೊರಗೆ ಬಂದು ನಿಂತೀವಿ. ನೋಡು ಕ್ಯೂರಿಯಾಸಿಟಿ ಮೂವ್ ಆಗೋ ಮುಂದೆ ಹೆಂಗೆ ಕಾಣಿಸ್ತೈತಿ ಅಂತ. ಬಟ್ ಏನು ಅಡ್ಗಾಡವಾತು. ಈಗ ನೋಡ್ರಿ ಎಲ್ಲ ನಮ್ಗೇನು ಏರಾಕೋದು ಎಲ್ಲ ಬ್ರಿಡ್ಜ್ ಹಚ್ಚಿದ್ರು, ಅದನ್ನೆಲ್ಲ ಕ್ರೇನ್ಲೆ ತೆಗೆದ್ರು.
ಟೈಮ್ ಭಾರಿ ಮೇಂಟೈನ್ ಮಾಡ್ತಾರ ಖರೆ, ಆದ್ರೂ ಹಂಗ ನಾಲ್ಕುವರೆ ಅಂದಿದ್ರು ಮತ್ತೆ ಕರೆಕ್ಟ್ ನಾಲ್ಕುವರೆ.
ನಮ್ಗತ್ಲೆನ ಎಲ್ಲರೂ ಅವ್ರವ್ರ ಅವ್ರವ್ರ ಕ್ಯಾಬಿನ್ ಒಳಗೆ ಬಂದು ನಿಂತಾರ. cruise ಮೂವ್ ಆಗಾಕತ್ತೈತಿ. ಸೊ ಅದನ್ನ ಮಸ್ತ್ ಎಂಜಾಯ್ ಮಾಡಕ್ ಸಿಗ್ಲಿ ಅಂತ ಹೇಳಿ ಪೂರಾ ಮ್ಯಾಲ್ ಬಂದೀವಿ ಟಾಪಿಗ, ಡೆಕ್ ಟೆನ್ಗ. ನಾವ್ ಬರೋದ್ರೊಳಗ ನೋಡ್ರಲ್ಲ ಅಲ್ಲಿ ಇತ್ತು ಆಕ್ಚುಲಿ, ಹಾಗಳೆ ನಾ ನಿಮಗ್ ತೋರಿಸ್ದಾಗ ಅದು ಪೋರ್ಟದ ಮೇನ್ ಪ್ಲಾಟ್ಫಾರ್ಮ್.
ನಾವ್ ಮ್ಯಾಲ್ ಬರೋದ್ರಾಗ
ಸೊ ನೋಡ್ರಿ ಇಲ್ಲಿ ಇಷ್ಟೊತ್ತನ ಈಗ ಒಳಗ್ ಸರ್ದೈತಿ. ಈಗ ಗೊತ್ತಾಗೋತ್ಲ ಒಂಚೂರು ಅನಸ್ವಾತ್ ಸರಿಯಾಗತ್ತತ್ತ.
ಹಾ ಲಿಟ್ರಲಿ ನಾ ಏನ ನಂಗೇನಾಗತ್ತೈತನ್ ಶ್ರೀ, ಅಲ್ಲಿ ನಿಂಗೆ ತೋರಿಸ್ತೇನೆ ನೋಡಲ್ಲಿ. ಅಲ್ಲೊಂದು ಹಾಂಗ್ಕಾಂಗ್ ಇದನ್ನೈತ್ಲ, ಅದ್ ಮುಂದೆ ಐತಿ.
ಹಾ ಕರೆಕ್ಟ್.
ಸೊ ಟರ್ನ್ ಹೆಂಗ್ ಆಗ್ತೈತೆ ಅನ್ಕೊಂಡಿದ್ನಿನ, ಬಟ್ ಸೈಡ್ ಸರಿತೈತಿ.
ಹಾ ಪೈಲ ಸೈಡ್ ಸರಿತೈತಿ.
ಸನ್ಸೆಟ್ ಆಗೋ ಟೈಮ್ ಬಂದೈತಿ. ಶಿಪ್ಪು ನಮ್ದು ಬಿಟ್ಟೈತಿ.
ಗೋಲ್ಡನ್, ಇದಕ್ಕೇನಂತಾರಲ್ಲ, ಗೋಲ್ಡನ್ ಅಂತಾರಲ್ಲ,
ಏನ್ ಮಸ್ತ್ ಅಂದ್ರ ಮಸ್ತ್ ವ್ಯೂ ಕಾಣತೈತಿ ಅಂದ್ರ ಇಲ್ಲೇ ನಿಂದಿರ್ಬೇಕು ಒಟ್ಟೆ, ಎಲ್ಲಿ ಹೋಗ್ಬಾರ್ದು ಅನ್ನೋರ್ಗತ್ಲೆ.
ಗೋಲ್ಡನ್, ಫುಲ್ ಗೋಲ್ಡನ್. ಒಂದೆರಡು ಗಾಳಿ ಬರಾಕತ್ ನೋಡಿ ಈಗ.
ಅದಲ್ಲ ಈಗ ಗಾಳಿ ಸ್ಟಾರ್ಟ್ ಆತಿ, ಇಷ್ಟೊತ್ತನ ಅನಸ್ವತ್ತಾಗೈತೆ.
ಬರಂಗಿಲ್ಲ.
ಹೌದಿಲ್ಲ ಸಾನು?
All right, before we start, we'd like to introduce our D J. We have D J Vinay. Can we make some noise? All right. Well, with no delay, let's get to it, D J.
ಮಸ್ತ್ ಡ್ಯಾನ್ಸ್ ಎಂಜಾಯ್ ಮಾಡಿದ್ವಿ. ಡ್ಯಾನ್ಸ್ ಆಗೋಣ ಅಲ್ಲೇ ಒಂದ್ ಸ್ವಲ್ಪ ಹೊತ್ತು ಕೂತಿದ್ವಿ ಆ, ಮ್ಯಾಲೇನ ಡೆಕ್ ಟೆನ್ಗನ. ಈಗ ಏಳು ಗಂಟೆಗೆ ಇಂಡಿಯನ್ ಸಿನಿಮ್ಯಾಜಿಕ್ ಅಂತ ಹೇಳಿ ಫುಲ್ ಲೈವ್ ಒಂದು ಶೋ ಇರ್ತೈತಿ ಮೂವಿಗತ್ಲೆನ.
ಮೂವಿ
ಸೊ ಅದನ್ನ ನೋಡಕ್ ಹೊಂಟಿವಿ. ನಮ್ ಸಾನೊಂದ್ ಆಟ ಆಡೋದ್ ಮುಗಿಯವಾತು. ಬರ್ತೇವಲ್ಲ ಮತ್ತೆ ಹಾಕೋ.
ಅದ್ರ ಬಗ್ಗೆ ಆಕ್ಚುಲಿ ನಾ ಹೇಳೋದಿನ, ಅದು ಭಾಳ ಮಂದಿಗೆ ಗೊತ್ತಿಲ್ಲ ಅದು ಏನೈತಂತ.
ಹಾ, ಸೊ ಈಗ ಹೋಗ್ತೀವಿ, ಯಾಕಂದ್ರ ಅಲ್ಲಿ ಭಾಳ ಕಡೆ ಗರ್ದಿ ಆಗ್ತೈತಿ. ಮತ್ತೆ ಯಾರು ಫಸ್ಟ್ ಬರ್ತಾರ ಅವ್ರಿಗೆ ಫಸ್ಟ್ ಸೀಟ್ ಐತಿ, ಯಾರಿಗೆ ಸಿಗಂಗಿಲ್ಲ ಅವ್ರು ಸಿಗಂಗಿಲ್ಲ.
ಅವ್ರಿಗಟ್ಟ ಸೀಟ್ ಸಿಗ್ತದ.
ಬಾ ಜಲ್ದಿ.
ನನ್ನ ಲಾಕ್ ಮಾಡಿ.
ಸೊ ಹಿಂಗಾಗಿ ಜಲ್ದಿ ಜಲ್ದಿ ಓಡಬೇಕು, ಎಲ್ಲರೂ ಹೊಂಟ್ರು.
ಫಿಫ್ತ್ ಅಲ್ಲ? ಫಿಫ್ತ್ ಅಲ್ಲ?
ಹಾ, ಡೆಕ್ ಫಿಫ್ತ್.
ನಡಿ.
ಮಾ ಏನೋ ಅದು ಏನ ಮಾರ್ಕಿ ಮಾರ್ಕಿ ಥಿಯೇಟರ್.
ಮಾರ್ಕಿ ಥಿಯೇಟರ್. ಚಲೋ ನಡ್ರಿ ನೀವು.
ಸೊ ಚಲೋ.
ಲೇಡೀಸ್ಗೆ ಜಾಗ ಜಾಗ ಜಲ್ದಿ ಕೊಡ್ತಾರ.
S,
So it's for you. Yes. Okay. Please form one single line, nice and slow. Show me your cabin card if you have the
Marquee ಥಿಯೇಟರ್ಕ ಬಂದೀವಿ. ನಮ್ ಸಾನು ಫುಲ್ ಆನ್ ಥಂಡಿ ಹಿಡಿಯಾಕತೈತಿ, ಎ ಸಿ ಆನ್ ಐತಿ. ಸೊ ಆಕ್ಚುಲಿ ಇಲ್ಲೇನ್ ಕರ್ಟನ್ ಹಾಕ್ಯಾರಲ್ಲ, ಇಲ್ಲಿ ಶೋ ನಡಿತೈತಿ. ಮತ್ತ ಫುಲ್ ಎಲ್ಲಾರು ಜನ ಬರಾಕತ್ತಾರು. ಸೆವೆನ್ ತರ್ಟಿಗ್ ಶೋ ಸ್ಟಾರ್ಟ್ ಆಗೋದೈತಿ. ಫುಲ್ ಆಗಾಕತ್ತೈತಿ ಆಕ್ಚುಲಿ.
All right, we want the excitement to continue, and what's better than a celebration of Indian song and dance that's diverse, colorful, and super entertaining? All you need to do is just sit back, relax, and give our performers a lot of love. तो क्या कहते हैं, शुरू करें?
ಇಲ್ಲ, ಆ ಕಡೆ ಫೋಟೋ ತಗೊಳದಿತ್ತಂದ್ರೆ
Pleasure, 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 pleasure guys.
ಹೆಂಗಿತ್ತು Indian Cinematic Sanu?
Super power packed. ಗಂಟ್ಲೆ ಕೂತೈತ್ ನಂದು.
ಹಾ, ಪಪ್ಪ ಚಿರಟ್ ಚಿರಟ್. ಹೆಂಗಿತ್ತು ಸಾನು?
ಮಸ್ತ್.
ಮಜಾ ಬತ್ಲಾ? ಭಾರಿ ಮಸ್ತ್ ಮಾಡ್ರಲ್ಲ. ಭಾಳ ಅಂದ್ರ ಭಾಳ ಮಸ್ತ್ ಇತ್ತು.
ಪಪ್ಪ, ಅವ್ರ ಅಂಕಲ್, ಅಮ್ಮ, ಅಮ್ಮ, ಅವ್ರ ಅಂಕಲ್ ಗಣಪತಿ ಬಪ್ಪ, ಆ ಗಣಪತಿ ಬಪ್ಪ ಅಂದ್ರಲ್ಲ, ಅವ್ರದ್ದು ದನಿ ಹೋಗಿತ್ತು ಚೆನ್ನಾಗಿ.
ಎಷ್ಟು ಕೆಟ್ಟ ಎನರ್ಜಿ ಇತ್ತಲ್ಲ. ಹಾ ಹಾ, ಎಲ್ಲಾರು ಮೋರಿಯ ಚಿರ್ಲ. ಭಾರಿ ಅಂದ್ರ ಭಾರಿ ಎನರ್ಜೆಟಿಕ್ ಪರ್ಫಾರ್ಮೆನ್ಸ್ ಇತ್ತು.
ನೋಡ್ಲಿ ಇದು ಇದೈತ್ಲಾ ಸರಿ.
ಫುಲ್ ಮಜಾ ಬತ್. ಹಾ,
ಇದ ಮೇನ್ ಇದು. ಇಲ್ಲೆಲ್ಲ ನೀ ರೊಕ್ಕ ಕೊಟ್ಟ ಇದ್ ಮಾಡ್ಬೇಕು ಕಾರ್ಡ್
ಓಕೆ. ಎಕ್ಸ್ಟ್ರಾ ನಾವು ಮತ್ತೇನಾದ್ರು ಪೇ ಮಾಡಿ ಸರ್ವಿಸಸ್ ಅದು ತಗೊಳ್ದಿತ್ತಂದ್ರ ಇದ್ ರಿಸೆಪ್ಷನ್ ಏರಿಯಾ ಐತಿ.
ಇಲ್ಲಿ.
ಇಲ್ಲಿ ಬಂದ ನಮ್ದೇನ್ ಕ್ಯಾಬಿನ್ ಕಾರ್ಡ್ ಇರ್ತೈತಲ್ಲ, ಅದ್ ರಿಚಾರ್ಜ್ ಮಾಡ್ಕೊಳ್ಳೋದು.
ಹಾ.
ಅದ್ ರಿಚಾರ್ಜ್ ಮಾಡ್ಕೊಂಡ್ ಆಮೇಲೆ ಎಲ್ಲೆಲ್ಲ ಎಷ್ಟೆಷ್ಟ್ ಪೇ ಐತಲ್ಲ, ಅದ್ ಪೇ ಮಾಡಿ ಮಾಡೋದು. ಎಲ್ಲಾನು ಎಲ್ಲ ಪೇ ಇಲ್ಲ, ಒಂದೆರಡು ಆಕ್ಟಿವ್ ಒಂದ್ ಸ್ವಲ್ಪ ಪೇ ಅದಾವ ಆಕ್ಚುಲಿ.
ನಮ್ಮ ಸಾನು ಪಾಸ್ತಾ ಬೇಕಾಗೈತೆ ಮಮ್ಮಿ ಅಂತ ಹಿಂಗ ಅಂದ್ಲು. ನಾನು ಯವ್ವ ನೋಡೋನು ತಡಿ, ಅಲ್ಲಿ ಏನು ಮೇನು ಇರ್ತೈತೆ ಅನ್ನೋದ್ರ ಒಳಗೆ ಬಂದು ನೋಡಿದ್ರಾಗ ಪಾಸ್ತಾನ ಇತ್ತು. ಖುಷಲ್ಲ. ಸೊ ಇದು ಆ್ಯಕ್ಚುಲಿ ಫುಡ್ ಕೋರ್ಟ್, ಅಂದ್ರೆ ಪೂರಾ ಲಂಚ್, ಡಿನ್ನರ್, ಆಮೇಲೇನು ಟೀ, ಹೈ ಟೀ, ಬ್ರೇಕ್ಫಾಸ್ಟ್ ಎಲ್ಲನೂ ಇಲ್ಲೇ ಇರ್ತೈತಿ. ಅಲ್ಲಿ ಎಲ್ಲ ಮೆನು ಹಚ್ಚಿರ್ತಾರು. ಮತ್ತು ಈಗ ನಾವು ಜಲ್ದಿ ಬಂದೀವಿ ಅಣ್ಣನ ಗರ್ದಿ ಇಲ್ಲ, ಅದರ್ವೈಸ್ ಇಲ್ಲಿ ಭಾಳ ಕಡೆ ಅಂದ್ರೆ ಭಾಳ ಕಡೆ ಗರ್ದಿ ಇರ್ತೈತಿ. ಸೊ ಸಾನು ಫುಲ್ ಟಯರ್ಡ್ ಆಗ್ಯಾಳು. ಇವತ್ತು ಪೂರ್ತಿ ಡೇ ಒನ್ ಅಂದ್ರನ ಫುಲ್ ಅಡ್ಡಾಡಿ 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 ಇಟ್ಟಿವಿ.
ನಾಳೆ ಅಂದ್ರೆ ಏನ?
ಹಿಂಗಾಗಿ ಆಕಿಗ ಹಸು ಆಗೈತಿ ಮತ್ತು ಮಲ್ಕೊಳ್ದೈತಿ. ಹಿಂಗಾಗಿ ಜಲ್ದಿನ ಬಂದೀವಿ ನಾವು ಡಿನ್ನರ್ ಮಾಡಕ್ಕೆ. ಇವ್ರು ಹೋಗ್ಯಾರ ತಾಟ್ ತರಾಕ, ನಾನು ಇನ್ನು ತಾಟ್ ಹಚ್ಕೊಂಡ್ ಬರ್ತೀನಿ. ಪಟ ಪಟ ಊಟ ಮಾಡ್ತೀವಿ. Time eight thirty. Actually ಭಾಳೆಲ್ಲ ಏನೇನೋ ಐಟಮ್ಸ್ ಅದಾವು, ಆದ್ರೆ ನಾನು ಕಿಚಡಿ, ಒಂದು ಸ್ವಲ್ಪ ಪಾಸ್ತಾ ನಮ್ಮ ಸಾನೂನ್ ಫೇವ್ರೇಟ್, ಆಮೇಲೆ ಕಕಂಬರ್ ಸಲಾಡ್, ಇದು ಸೌತೆಕಾಯಿನ ಐತಿ, ಲೇಟ ಪಾಪಡ್ ಇಷ್ಟ ತೊಗೊಂಡು ಬಂದೀನಿ. ನೋಡು, ನಾನು ಹಸು ಅನ್ಸಿದ್ರ ತಗೊಳ್ದು. ಗುಲಾಬ್ ಜಾಮೂನ್ ತರಿಸಿ, ಮತ್ತು ಗುಲಾಬ್ ಜಾಮೂನ್ ಬ್ಯಾಡ ಈಗ. ಹಿಂಗೆ ಮಾಡ್ತೀನಿ ನೋಡು, ಅದಕ್ಕೆ ಪಪ್ಪ ಬೈತಾರೆ. ಪೈಲ ಬೇಕು ಬೇಕು ಬೇಕಂತ ಕುಣ್ದ್ಯಾಡೋದು ಏನಂದ್ರೆ ಒಂದು ಹತ್ತು ಗುಲಾಬ್ ಜಾಮೂನ್ ತಿನ್ನೋರ್ಗತ್ಲೆ, ಆಮೇಲೆ ಒಂದು ತಿನ್ನಂಗಿಲ್ಲ. ಚಲೋ, ಇವತ್ತಿನ ದಿನ ಮುಗ್ಯಾಕೆ ಬತ್ತು. ಮುಗ್ಯಾಕೆ ಬತ್ತು ಅಂದ್ರೆ ನಾವು ಮುಗ್ಸಾಕತ್ತೀವಿ.
ನಾವು ಮುಗಿಸತ್ತೇವ, ಅದೇನ್ ಮುಗಿಯಂಗಿಲ್ಲ.
ಇನ್ನ ಹೊರಗೆ ಹೋದ್ ನೋಡ್ರ ಫುಲ್ ಎಲ್ಲ ಹಂಗ ಶೋ ಮೇಲೆ ಶೋ, ಫೋಟೋ ಸೆಷನ್, ಊಟ ತಿನಸ, ಡಾನ್ಸ್ ಎಲ್ಲ ಚಾಲು
ಆ ತೋರ್ಸ್ತಾ ಐತಲ್ಲ.
ಇದ ಏನ ಹೇಳ್ತಿದ್ ನಿಂಗ್ ಶ್ರೀ, ಹಾ ಅವ್ರಿಗೆ ಬೆಡಕ ಬಂದಿದ್ರಲ್ಲ, ಅವ್ರಿಗೆ ನೋಡ್ರು, ಸರ್ you did this ಅಂತಂದ್ರ ಎಸ್ ಅತ್ತನಿ, it's looking nice ಅಂತಂದ್ರು.
ಅದಾವು. ಹಾಂ, ಈ ಸಾನೂನ್ ಬೆಡ್ ರೆಡಿ ಮಾಡ್ಯಾರು. ಮುಂಜಾನೆ ಸೋಫಾ ಇತ್ತಲ್ಲ, ಅದು ಬೆಡ್ ಗತ್ಲೆ ರೆಡಿ ಮಾಡ್ಯಾರು. ಇದಂತೂ ಬೆಡ್ ಆಲ್ರೆಡಿ ಇತ್ತು, ನಿಮಗೆ ತೋರ್ಸೇನ್ ನಾನು. ಏನು ಕೇಳ್ರು,
ಏ ಇಲ್ಲಿ ನೋಡ್ಲಿ ಏನ್ ಇಟ್ಟಾರ.
ನಾಳಿಂದ
ಚಾಕ್ಲೇಟ್ ಚಾಕ್ಲೇಟ್.
ನಾಳಿಂದ ಆಲ್ರೆಡಿ ಪ್ಯಾಂಪ್ಲೆಟ್ ಬಂದೈತೆ.
ಹಾ ನೋಡಲ್ ಶ್ರೀ, ನೈನ್ತ್ ಡಿಸೆಂಬರ್ ಬರ್ತ ಆಲ್ರೆಡಿ.
ಆ್ಯಕ್ಚುಲಿ ಹೆಂಗಿರ್ತೈತಿ, ಎವ್ರಿ ಡೇ ಹಿಂಗೆ ಒಂದೊಂದು ಪ್ಯಾಂಪ್ಲೆಟ್ ಕೊಡ್ತಾರು. ಸೊ ನಮಗೇನಿಷ್ಟು ನಾಳಿಂದ ನಾಳೆ ಮುಂಚೆನೇ ಕೊಡ್ತಾರು.
ನೀನ
ಸೊ ಆಲ್ರೆಡಿ ಅವ್ರು ಇಟ್ಟು ಹೋಗ್ಯಾರ, ಮತ್ತು ನಾಳಿಂದ ಏನೇನು ಇರ್ತೈತಿ.
ನೀನ
ನಾಳಿದ ಇಟ್ಟಾರ, ಪ್ಲಸ್ ನಮ್ದ ಲಕ್ಷದ್ವೀಪದ ಇದನ್ನ ಇಟ್ಟ ಹೋಗ್ಯಾರ.
ಏನು?
ಓಕೆ, ನಾಳಿಂದ ಎಲ್ಲ ಪ್ರೋಗ್ರಾಮ್ ಇಟ್ಟು ಹೋಗ್ಯಾರು.
ವಾವ್.
ಸೊ ಅದನ್ನೆಲ್ಲ ಚೆಕ್ ಮಾಡಬೇಕು.
ತಿನ್ಲಿ.
ಸೊ ಇವತ್ತೊಂದು ದಿನದಾಗ ಭಯಂಕರ ಅಂದ್ರೆ ಭಯಂಕರ ಎಕ್ಸೈಟ್ಮೆಂಟ್ ಆಗಿತ್ತು.
ಹ್ಮ್
ಹಿಂಗಾಗಿ ಒಂದು ಸೆಕೆಂಡ್ ರೆಸ್ಟ್ ತಗೊಳಲ್ದ ಭಯಂಕರ ಓಡಾಡೀವಿ. ಸೊ ಹಿಂಗಾಗಿ ನನಗಂತೂ ಭಾಳ ಟಯರ್ಡ್ ಆಗೈತಿ. ನಾನಂತ್ರ ಈಗ ಫುಲ್ ರೆಸ್ಟ್ ಮಾಡಕ್ಕಿದ್ದೀನಿ.
ಪ್ಲೀಸ್ ಯವ್ವ, ಡಾರ್ಕ್ ಚಾಕ್ಲೇಟ್.
ಅವ್ರ ಅಪ್ಪ ಮಗಳದೇನು ಗೊತ್ತಿಲ್ಲ ನನಗೆ, ಅವ್ರದ್ದೇನು ಇನ್ನೂ ಎಕ್ಸೈಟ್ಮೆಂಟ್ ಮುಗಿಯವತ್ತು. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ.
ಏನು?
I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.